ನನ್ನ ಮಗನ ಹೆಸರು ಮೇಲೆ ಇದೆ, Chethan ಅಂತ. ಅವರಿಂದ ಇದಾಗಿರೋದು. ಇವರು ಮನ ವಿಶ್ವಾಸು తర్వాత ಡೈರೆಕ್ಟ್ರ್ ಇಬ್ಬರು ಮನೆ ಹತ್ರ ಬಂದಿದ್ದರು. ನೋಡಿ, ಒಂದು ಸ್ವಲ್ಪ ಇದು ನಮ್ಮ ವಿಶ್ವಾಸ ಎಲ್ಲ ವಿಧವಾಗೂ ಸ್ವಲ್ಪ ಅವಾರ್ಡ್ ತಗೊಂಡಿದ್ದಾನೆ, ಚೆನ್ನಾಗಿ ಆ್ಯಕ್ಟ್ ಮಾಡ್ತಾನೆ, ಸ್ವಿಮ್ ಮಾಡ್ತಾರೆ, ಕರಾಟೆ ಮಾ ಇದು ಕರಾಟೆ ಮಾಡ್ತಾರೆ, ಎಲ್ಲ ಇದು ಈ ಉಂಟು ಅಂತ ಹೇಳಿ ನನ್ನ ಹತ್ರ ಬಂದು ಹೇಳಿದರು. ಸೊ ಅದಕ್ಕೆ ಅವ್ರು ಎರಡು ಕೈಯೆಲ್ಲ ಹೆಂಗೆ ಮಾಡ್ತಾರಪ್ಪ ಅಂತ ಅಂತ ಅಂದೆ. ಇದಕ್ಕೆ ಮುಂಚೆ ಆಲ್ರೆಡಿ ನಮ್ಮದು ಒಂದು ಮಾಚದೇವ ಅಂತ Film ಮಾಡಿದ್ದೀವಿ. ಅದರಲ್ಲಿ ಒಂದು ಸ್ವಲ್ಪ ಲಾಸ್ ಆಗಿದ್ದೀನಿ, ಇಲ್ಲ ಆಗೋದಿಲ್ಲ, ಬೇಡ ಅಂದರೆ, ಇಲ್ಲ ಸರ್ ಇದೊಂದು ನೋಡಿ ಚೆನ್ನಾಗಾಗುತ್ತೆ, ನಮ್ಮ ಮಾತು ಕೇಳಿ ಅಂತ ಹೇಳಿದರು. ಸರಿ, ಏನೋ ಇವಾಗ ಮನುಷ್ಯನಂದಮೇಲೆ ಮನ್ಸಿಗೆ ಹಾಕ್ಕೊಂಡ್ರೆ ಸಾಧನೆ ಮಾಡಿದ್ದು ಯಾವುದೂ ಇಲ್ಲ. ಮೈನ್ ಕೈ ಇಲ್ ಕೈ ಇಲ್ದಿದ್ರು ಕಾಲಿಲ್ದಿದ್ರು ಮನ್ಸಿರಬೇಕು. ಸಾಧನೆ ಮಾಡಿ ಮಾಡ್ತೀನಿ ಅಂತ ಒಂದು ಛಲ ಇದ್ದರೆ ಕೈ ಖಂಡಿತ ಆಗುತ್ತೆ. ಸೊ ಆ ವೇನಲ್ಲಿ ಇವ್ರು ಮಾಡ್ತಾರಂತ ಒಂದು ನಂಬಿಕೆ ಇತ್ತು. ಸೊ ಅದೇ ಇರುವಾಗ ಮೂವತ್ತು ದಿವಸ ಮೂವತ್ತೆರಡು ದಿವಸ ಶೂಟಿಂಗು ಎಲ್ಲ ಕಡೆನೂ ಉಡುಪಿ ಉಡುಪಿಯಲ್ಲಿ, Arabbie Arabbie ಅರೇಬಿಯಾ ಸಮುದ್ರದಲ್ಲಿ ಇಲ್ಲೆಲ್ಲ ಶೂಟಿಂಗ್ ಮಾಡಿದರು. ಸ್ವಲ್ಪ ಸ್ವಲ್ಪ ದಿನ ಒಂದು ಹದಿನೈದು ದಿವಸ ಅಲ್ಲಿ ಶೂಟಿಂಗ್ ನಡೀತು. ತುಂಬ ಒಂದು ಸ್ವಲ್ಪ ಕಷ್ಟತರವಾಗೇ ಇತ್ತು ಒಂದು, ಯಾಕಂದರೆ ಇವರು ಹೊಸಬ್ರು, ಒಂದು ಸ್ವಲ್ಪ ಸಿನಿಮಾ ಅಲ್ಲಿ ಕ್ಯಾಮ್ರಾ ಮುಂದೆ ಇದ್ದು ಮಾಡಬೇಕಂದ್ರೆ ಸ್ವಲ್ಪ ಟೆಕ್ನಿಕ್ ಇದ್ದು ಒಂದು ಸ್ವಲ್ಪ ಹಳಬರಾದರೆ ಬೇಗ ಇದಾಗುತ್ತೆ. ಇವ್ರು ಹೊಸಬ್ರು ಟ್ರೈನಿಂಗ್ ಕೊಟ್ಕೊಂಡು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಕಷ್ಟತರವಾಗೇ ಇತ್ತು. ಆದ್ರೂ ಹಿಂದೇಟು ಹಾಕಲಿಲ್ಲ, ಚೆನ್ನಾಗಿ ಮಾಡಿದರು. ಸೊ ಇವ್ರಿಗೆ ಪ್ರತ್ಯೇಕವಾಗಿ ಎರಡು ಕೈ ಇಲ್ದಿದ್ರು ಕೂಡ ಸಾಹಸ ಮಾಡಿ ಎಲ್ಲ ರಕವಾಗೂ ಮಾಡಿದ್ದಕ್ಕೆ ಪ್ರತ್ಯೇಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ. Thank you very much.